ನಾನಿವಾಗ ನಾರಾಯಣ ಅಂತ ಹೇಳ್ತೇನೆ, ತಕ್ಷಣ ತಾಯಿ ಕಂಡುಬಿಡ್ತಾಳೆ. ನೋಡ್ತಾ ಇದ್ದಾರೆ ಕಣ್ಣ. ನಾರಾಯಣ.
ಅರೆ, ಇದೇನಪ್ಪ, ದೇವಿ ತನ್ನ ಎರಡೂ ಕಣ್ಣುಗಳನ್ನು ತೆರೆಯುವ ದೃಶ್ಯಾವಳಿಯನ್ನು ನಾವು ನೋಡಲೇ ಇಲ್ಲ ಅಂತ ಬೆರಗಾಗಿದ್ದೀರಾ? ಖಂಡಿತವಾಗಿಯೂ ಆ ಒಂದು ರೋಮಾಂಚನಕಾರಿ ಸನ್ನಿವೇಶವನ್ನು ನಿಮಗೆ ನಾವು ತೋರಿಸೇ ತೀರುತ್ತೇವೆ. ಆದರೆ ಈ ಸಂಚಿಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಯಾರೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವೀಕ್ಷಕರೇ, 21ನೇ ಶತಮಾನದಲ್ಲಿ ದೇವರನ್ನು ನಂಬುವವರು ಯಾರಿದ್ದಾರೆ ಎನ್ನುವ ಮಾತು ಇಂದಿಗೂ ಕೇಳಿಬರುತ್ತಲೇ ಇದೆ. ಮನುಷ್ಯ ತನ್ನ ಯಾಂತ್ರಿಕ ಜೀವನದಲ್ಲಿ ಮುಳುಗಿ ಹೋಗಿ ದೈವತ್ವದ ಮೇಲಿನ ನಂಬಿಕೆಯನ್ನು ಕಳೆದುಕೊಂಡಿದ್ದಾನೆ. ಆದರೆ ದೇವರಿದ್ದಾನೋ ಇಲ್ಲವೋ ಅನ್ನುವ ಅನೇಕರ ಸವಾಲಿಗೆ ಇಲ್ಲಿರುವ ಒಂದು ಪವಾಡ ಸೃಷ್ಟಿಸುವ ಅದ್ಭುತ ದೇವಾಲಯವೇ ಸಾಕ್ಷಿಯಾಗಲಿದೆ. ಈ ದೇವಾಲಯದ ವಿಶೇಷತೆ ಏನೆಂದರೆ, ಇಲ್ಲಿರುವ ದೇವಿಯ ಮುಂದೆ ನಿಂತು ನಾರಾಯಣ ಎಂದರೆ ಸಾಕು, ತನ್ನೆರಡು ಕಣ್ಣುಗಳನ್ನು ತೆರೆದು ನಮಗೆ ದರ್ಶನ ನೀಡುತ್ತಾಳೆ. ಹೌದು ವೀಕ್ಷಕರೇ, ಇದು ಸುಳ್ಳಲ್ಲ, 100ಕ್ಕೆ 100ರಷ್ಟು ಸತ್ಯ. ಅಷ್ಟೇ ಅಲ್ಲದೆ ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯ ಕರುಣಿಸುವ ದೇವಿಯಾಗಿ ಇಲ್ಲಿ ನೆಲೆಸಿದ್ದಾಳೆ. ಇಲ್ಲಿಗೆ ಬಂದು ದೇವಿಯ ಮುಂದೆ ನಿಂತು ಸಂತಾನ ಪ್ರಾಪ್ತಿಗಾಗಿ ಭಕ್ತಿಯಿಂದ ಹರಕೆ ಹೊತ್ತಿಕೊಂಡರೆ ನಿಮ್ಮ ಹರಕೆ ಫಲಶ್ರುತಿಯಾಗೋದಂತೂ ನಿಶ್ಚಿತ. ಹಾಗಾದರೆ ಬನ್ನಿ ವೀಕ್ಷಕರೇ, ಇಷ್ಟಕ್ಕೂ ಆ ದೇವಿ ಯಾರು, ಈ ದೇವಾಲಯದ ವಿಶೇಷತೆಯಾದರೂ ಏನು, ಇಲ್ಲಿ ನಡೆಯುವಂಥ ಆ ಒಂದು ಚಮತ್ಕಾರವಾದರೂ ಏನು ಎಂಬತಕ್ಕಂಥ ಎಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು Subscribe ಮಾಡಿ ಹಾಗೂ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಸಂಚಿಕೆಯನ್ನು ಮುಂದುವರಿಸೋಣ. ವೀಕ್ಷಕರೇ, ಈ ದೇವಿಯ ಮಹಿಮೆ ಮತ್ತು ಚಮತ್ಕಾರಗಳನ್ನು ಸೃಷ್ಟಿಸುವ ದೇವಾಲಯ ನಂಜನಗೂಡು ತಾಲೂಕಿನ ಹೆಡತಲೆ ಗ್ರಾಮದಲ್ಲಿರುವ ಲಕ್ಷ್ಮೀಕಾಂತ ಸ್ವಾಮಿ ದೇವಾಲಯದಲ್ಲಿ ಈ ದೇವಿಯು ಇಲ್ಲಿ ಆಂಡಾಳಮ್ಮನಾಗಿ ನೆಲೆಸಿದ್ದಾಳೆ. ಹೊಯ್ಸಳರ ಕಾಲದ ದೇವಾಲಯ ಇದಾಗಿದ್ದು ಹೊಯ್ಸಳರ ವಾಸ್ತುಶಿಲ್ಪ ಹೋಲುತ್ತದೆ. ಹಾಗೂ ಈ ದೇವಾಲಯದಲ್ಲಿ ಲಕ್ಷ್ಮೀಕಾಂತ, ವೇಣುಗೋಪಾಲ ಸ್ವಾಮಿ ಮತ್ತು ಲಕ್ಷ್ಮೀ ನರಸಿಂಹ ದೇವರುಗಳು ನೆಲೆಸಿದ್ದಾರೆ. ಈ ಸ್ಥಳದಲ್ಲೇ ಆಂಡಾಳು ದೇವಿ ನೆಲೆಸಿದ್ದು ಭಕ್ತರಿಗೆ ತನ್ನ ದಿವ್ಯ ಕಣ್ಣುಗಳನ್ನು ತೆರೆದು ದರ್ಶನ ನೀಡುವ ಮೂಲಕ ವಿಶೇಷವಾದ ಮಹಿಮೆಗೆ ಹೆಸರುವಾಸಿಯಾಗಿದ್ದಾಳೆ. ವಿಶೇಷವೆಂಬಂತೆ ಆಂಡಾಳು ದೇವಿಯ ವಿಗ್ರಹಕ್ಕೆ ಅರ್ಚಕರು ಪೂಜೆ ಮಾಡುವಾಗ ಆರತಿ ಬೆಳಗುವ ಸಮಯದಲ್ಲಿ ಮಂತ್ರ ಹೇಳಿ ನಂತರ ನಾರಾಯಣ ಅಂದೊಡನೆ ತಾಯಿ ಆಂಡಾಳು ತನ್ನ ಎರಡು ಕಣ್ಣುಗಳನ್ನು ತೆರೆದು ಭಕ್ತರಿಗೆ ವಿಶೇಷವಾದ ದರ್ಶನವನ್ನು ನೀಡುತ್ತಾಳೆ. ಈ ಪವಾಡವನ್ನು ಕಣ್ತುಂಬಿಕೊಳ್ಳಲು ಅದೆಷ್ಟೋ ಭಕ್ತಾದಿಗಳು ಮುಗಿಬೀಳುತ್ತಾರೆ. ಈ ದೇವಿಯ ದರ್ಶನಕ್ಕಾಗಿ ಅದೆಷ್ಟೋ ಭಕ್ತಾದಿಗಳು ದೂರದ ಊರುಗಳಿಂದ ಇಂದಿಗೂ ಆಗಮಿಸುತ್ತಲೇ ಇದ್ದಾರೆ.
ಹಾಗಾದರೆ ಬನ್ನಿ ವೀಕ್ಷಕರೇ, ಇನ್ಯಾಕೆ ತಡ? ತಾಯಿ ಆಂಡಾಳಮ್ಮ ದೇವಿ ತನ್ನ ಎರಡೂ ಕಣ್ಣುಗಳನ್ನು ತೆರೆಯುವ ಮೂಲಕ ನಮಗೆ ದರ್ಶನ ನೀಡುವ ಆ ಒಂದು ರಿಯಲ್ ಸನ್ನಿವೇಶವನ್ನು ನಾವು ಕಣ್ತುಂಬಿಕೊಳ್ಳೋಣ. ಎಲ್ಲರೂ ಜಾಗರೂಕರಾಗಿ ಗಮನಿಸಿ.
ಇದರ ಭಕ್ತಿಯಿಂದ ಎಲ್ಲರೂ ಒಂದು ಪ್ರಾರ್ಥನೆ ಮಾಡಬೇಕಿದೆ.
ನಿನ್ನ ಕಣ್ಣುಗಳನ್ನು ತೆರೆದು ದರ್ಶನ ಕೊಡಮ್ಮ.
ಕೇಳ್ಕೊಳ್ಳಿ ಇನ್ನೊಂದ್ಸಲ.
ಅಮ್ಮ, ನಿನ್ನ ಕಣ್ಣುಗಳನ್ನು ತೆರೆದು ದರ್ಶನ ಕೊಡಮ್ಮ.
ಕೇಳ್ಕೊಂಡ್ರ? ಆಂಡಾಳ್ ಮಂತ್ರ ಹೇಳ್ತೀನಿ ನಾನೀಗ. ಅನ್ನವಯಲ್ புதுவை ஆண்டாளரங்கற்கு பங்கு திருப்பாவை பல்பதியம் இன்னிசையால் பாடிக் கொடுத்தாள் நல் பாமாலை பூமாலை சூடி கொடுத்தாளே சொல்லு சூடி கொடுத்தா சுடர் கொடியே தொல்பாவை பாடியருளவல்ல பல்வளையாகி நாடி நீ வேங்கடவர்க்கு என்ன விதி என்ன விமாற்றம் நாங்கடவா வண்ணமே நல்கு ஆண்டாள் திருவடிகளே சரணம். ನಾರಾಯಣ.
ಇದರ ಜೊತೆಗೆ ಲಕ್ಷ್ಮೀ ನರಸಿಂಹಸ್ವಾಮಿಗೆ ನಡೆಯುವ ಅಷ್ಟೋತ್ತರ ಪೂಜೆ ತುಂಬಾ ವಿಭಿನ್ನವಾಗಿರುತ್ತದೆ ಎಂಬುದು ಇಲ್ಲಿನ ಭಕ್ತಾದಿಗಳ ಅಭಿಪ್ರಾಯ. ನೀವು ಸಹ ಈ ಒಂದು ಚಕಿತಗೊಳಿಸುವ ಆಂಡಾಳು ದೇವಿಯ ದೇಗುಲಕ್ಕೆ ಭೇಟಿ ಕೊಟ್ಟು ತಾಯಿಯ ದರ್ಶನ ಮಾಡಿ ಪುನೀತರಾಗಿ ಅನ್ನೋದೇ ನಮ್ಮ ಆಶಯ. ಇದಾಗಿತ್ತು ವೀಕ್ಷಕರೇ ನಮ್ಮ ಇಂದಿನ ಈ ಸಂಚಿಕೆ ಕುರಿತಾದ ವಿಶೇಷವಾದ ಮಾಹಿತಿ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೆ ಸಾಧ್ಯವಾದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಮುಖ್ಯವಾಗಿ Subscribe ಮಾಡೋದನ್ನು ಮರೆಯಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಓಂ ನಮೋ ನಾರಾಯಣ.